ನಮಸ್ಕಾರ, Saki Cooking Files ಗೆ ಸ್ವಾಗತ. ನಾನು ಸೌಮ್ಯ. ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಶೇಂಗಾ ಚಟ್ನಿ ಪುಡಿನ ಮನೇಲೇ ಯಾವ ಥರ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಬಿಟ್ಟು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಅವಲಕ್ಕಿ, ಉಪ್ಪಿಟ್ಟು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಬಿಸಿ ಬಿಸಿ ಅನ್ನ, ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಇದನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಾನು ಅಥೆಂಟಿಕ್ಕಾಗಿ ಯಾವ ಥರ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಶೇಂಗಾ, ಬೆಲ್ಲ, ಕರಿಬೇವು, ಖಾರದ ಪುಡಿ, ಉಪ್ಪು, ಜೀರಿಗೆ, ಉಪ್ಪು, ಇದಿಷ್ಟು ಬೇಕಾಗಿರುವಂಥ ಪದಾರ್ಥಗಳು. ಇಲ್ಲಿ ನಾನು ಕಾಲು ಕೆ ಜಿ ಆಗೋಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆದಷ್ಟು ಒಳ್ಳೆ ಕ್ವಾಲಿಟಿದು ಶೇಂಗಾ ತಗೊಳ್ಳಿ, ಆವಾಗ ಚಟ್ನಿ ಪುಡಿದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಟಿಪ್ ಏನು ಅಂತ ಅಂದರೆ, ಇದು ಮಧ್ಯ ಸ್ವಲ್ಪ ಹಾಳಾಗಿರುವಂಥ ಶೇಂಗಾ ಬೀಜಗಳಿರುತ್ತೆ, ಅದನ್ನೆಲ್ಲ ನೀವು ಆರಿಸ್ಬಿಟ್ಟು ತೆಗೆದ್ಬಿಡಿ. ಇಲ್ಲ ಅಂತ ಅಂದರೆ ಚಟ್ನಿ ಪುಡಿ ಕಹಿ ಬರೋ ಚಾನ್ಸಸ್ ಇರುತ್ತೆ. ಇದು ಆದಷ್ಟು ತುಂಬ ಕಪ್ಪಗಾಗೋಂಗೆ ಹುರ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಸಮವಾಗಿ ಹುರ್ಕೋಬೇಕಾಗತ್ತೆ. ಅದು ಒಂಥರ ಗೋಲ್ಡನ್ ಕಲರ್ ಬ್ರೌನ್ ಬರುತ್ತೆ ನೋಡಿ, ಅವಾಗ ನೀವು ಅದನ್ನ ಒಂದ್ಸತಿ ಶೇಂಗಾ ಒಂದು ಕಾಳು ತಕೊಂಡ್ಬಿಟ್ಟು ನೀವು ಸಿಪ್ಪೆ ತಗ ಇದನ್ನ ಮಾಡಿದ್ರೆ ಸಿಪ್ಪೆ ಹೊರಗಡೆ ಬರಬೇಕು, ಆವಾಗ ಅದು ಕಂಪ್ಲೀಟಾಗಿ ಆಗಿದೆ ಅಂತ ಅರ್ಥ. ಇದನ್ನ ಆದಷ್ಟು ಕೈ ಬಿಡದೇನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಸಿಪ್ಪೆ ಹೊರಗಡೆ ಬರಬೇಕು. ಅಲ್ಲಿ ತನಕನೂ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಮತ್ತು ಇನ್ನೊಂದು ಟಿಪ್ ಏನು ಅಂದರೆ, ಇದು ಕಂಪ್ಲೀಟಾಗಿ ಶೇಂಗಾ ಬೀಜ ತಣ್ಣಗೆ ಆದಮೇಲೆ ನೀವು ಸಿಪ್ಪೆ ತೆಗೀರಿ, ಆವಾಗ ಈಸಿ ಕೂಡ ಆಗುತ್ತೆ. ಮತ್ತು ಆ ಸಿಪ್ಪೆ ಕೂಡ ಎಲ್ಲೂ ಉಳ್ಕೊಳೋದಿಲ್ಲ, ಚೆನ್ನಾಗಿ ಕಾಳಿಂದ ಸಿಪ್ಪೆ ಬಂದ್ಬಿಡತ್ತೆ. ಅಷ್ಟರೊಳಗಡೆ ಅದು ತಣ್ಣಗಾಗೋಷ್ಟ್ರೊಳಗೆ ನಾವು ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ. ಇದು ಜೀರಿಗೆ ನಾವು ಹಸಿ ಹಾಕೋದ್ಕಿಂತ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ರೆ ಘಮ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಗಡ್ಡೆ ಆಗೋಷ್ಟು ನಾನು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ, ಅದು ಫ್ಲೇವರ್ ಕೂಡ ಚೆನ್ನಾಗಿ ಬಿಡುತ್ತೆ ಅಂತ. ಇಲ್ಲಿ ಒಂದೆರಡು ಕಡ್ಡಿ ಆಗೋಷ್ಟು ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಹಸಿ ವಾಸನೆ ಹೋದರೆ ಆ ಚಟ್ನಿ ಪುಡ ಚಟ್ನಿ ಪುಡಿನೂ ಕೂಡ ಬೇಗನೂ ಹಾಳಾಗೋದಿಲ್ಲ, ಮತ್ತು ಘಮ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಲ್ಲ, ಈ ಥರ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಇದು ನಾನು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ನಮ್ಮ ಚಟ್ನಿ ಪುಡಿ ಕಲರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಎಷ್ಟು ದಿನ ಇಟ್ಟರು ಕಲರ್ ಕೂಡ ಡಲ್ ಆಗೋದಿಲ್ಲ. ಇವಾಗ ನೋಡಿ, ಇದು ತಣ್ಣಗಾಗಿದೆ. ಇವಾಗ ಈ ಥರ ಕೈಯಲ್ಲಿ ನೀವು ತಿಕ್ಕಿದ್ರೆ ಸಾಕು, ಅದು ಸಿಪ್ಪೆನ ಅದಾಗೆ ಅದು ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಈ ಥರ ನೀವು ತಣ್ಣಗಾದ ನಂತರ ನೀವು ಇದನ್ನ ಮಾಡ್ಕೊಂಡ್ರಿ ಅಂದರೆ ಬೇಗನೆ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಇವಾಗ ನಾನು ಇದನ್ನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನ ಕ್ಲೀನ್ ಮಾಡ್ಕೊತೀನಿ. ಈ ಥರ ನೀವು ಉತ್ತರ ಕರ್ನಾಟಕ ಖಾನಾವಳಿಲಾಗಲಿ ಇಲ್ಲ ಮನೆಗಳಲ್ಲಾಗಲಿ ಎರಡರಿಂದ ಐದರಿಂದ ಆರು ಚಟ್ನಿ ಪುಡಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಅದರಲ್ಲಿ shenga chutney pudi ಅಂತೂ ಹೈಲೈಟ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ ಇದು. ಇವಾಗ ನೋಡಿ, ಇದು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಶೇಂಗಾ ಬೀಜನ ನಾನಿಲ್ಲಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ನೀವು ಸಣ್ಣ ಜಾರಿಗೆ ಹಾಕೋಬೇಡಿ, ಮೀಡಿಯಮ್ ಜಾರ್ ಅಂತಾರಲ್ಲ ಅದಕ್ಕೆ ಹಾಕ್ಕೊಂಬಿಡಿ. ಆವಾಗ ಮುದ್ದು ಮುದ್ದೆ ಆಗೋದಿಲ್ಲ. ಮತ್ತು ರೆಡಿ ಮಾಡಿ ಇಟ್ಕೊಂಡಿರೋ ಒಗ್ಗರಣೆ ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದು ಎರಡೂ ನಾನು ರಿವರ್ಸ್ ಡೈರೆಕ್ಷನಲ್ಲಿ ನಾನು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಇದನ್ನು ರಿವರ್ಸ್ ಡೈರೆಕ್ಷನಲ್ಲಿ ನಾನು ಮಿಕ್ಸಿ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ಇದು ಮುದ್ದು ಮುದ್ದೆ ಆಗೋದಿಲ್ಲ ಮತ್ತು ಹುಡಿ ಹುಡಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇಲ್ಲಿ ಸ್ವಲ್ಪ ದಪ್ಪ ದಪ್ಪ ಇದೆ ಅಲ್ಲ ಶೇಂಗಾ, ಇದನ್ನೆಲ್ಲ ಮೇಲೆ ಕೆಳಗೆ ಈ ಥರ ನಾವು ಕುಲ್ಸ್ಕೊಂಡ್ಬಿಟ್ಟು ನಾವು ಕೆಳಗಡೆ ಇರೋದನ್ನೆಲ್ಲ ಮೇಲ್ಗಡೆ ಇದು ಮಾಡಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಳಗಡೆ ಇರೋದೆಲ್ಲ ಪೂರ್ತಿ ಪೇಸ್ಟ್ ಆದಂಗಾಗಿ ಮುದ್ದು ಮುದ್ದೆ ಆಗುತ್ತೆ, ಮೇಲ್ಗಡೆ ಇರೋದೆಲ್ಲ ಕ್ಲೀನಾಗಿ ಅದು ಪೌಡರ್ ಆಗೋದಿಲ್ಲ. ಈ ಥರ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇನ್ನೊಂದ್ಸತಿ ರಿವರ್ಸ್ ಡೈರೆಕ್ಷನಲ್ಲೇ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ತುಂಬಾ ನೀವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಶೇಂಗಾ ಎಣ್ಣೆ ಬಿಟ್ಕೊಂಡ್ಬಿಟ್ಟು ಅದು ಒಂಥರ ಮುದ್ದು ಮುದ್ದೆ ಆಗುತ್ತೆ. ಆವಾಗ ಟೇಸ್ಟು ಕೂಡ ಚೆನ್ನಾಗಿರೋಲ್ಲ. ಮಧ್ಯೆ ಒಂದ್ಸತಿ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆನಾ ಅಂತ ನೋಡಿಕೊಂಡು ಏನಾದರೂ ಬೇಕಾದರೆ ಈ ಮಿಡ್ಲಲ್ಲಿ ನೀವು ಇದನ್ನು ಸೇರಿಸ್ಕೋಬೋದು. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಕರೆಕ್ಟ್ ಒಳ್ಳೆ ಕನ್ಸಿಸ್ಟೆನ್ಸಿ ಇದು. ನಾ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಒಂದು ವಾರದಿಂದ ಹದಿನೈದು ದಿನದ ತನಕನೂ ಈ ನಾವು ಈ ಶೇಂಗಾ ಚಟ್ನಿ ಪುಡಿನ ಉಪಯೋಗಿಸ್ಕೋಬೋದು. ಇದನ್ನು ನೀವು ಹೊರಗಡೆನೂ ಒಂದು ಒಂದು ವಾರ ಹದಿನೈದು ದಿನ ಇಟ್ಕೋಬೋದು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡ್ರಿ ಅಂದರೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆ ಮೂರು ತಿಂಗಳ ತನಕನೂ ಏನೂ ಫ್ರೆಶ್ ಆಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಇದನ್ನು ಬಿಸಿ ಬಿಸಿಯಾಗಿರೋ ಅನ್ನದ ಜೊತೆಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಜೋಳದ ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಮತ್ತು ಬ್ರೆಡ್ಡು ಬನ್ನು ಕೂಡ ಇರುತ್ತಲ್ಲ, ಅದನ್ನು ಲೈಟಾಗಿ ನೀವು ಟೋಸ್ಟ್ ಮಾಡ್ಕೊಂಬಿಟ್ಟು ಅದ್ರ ಮಧ್ಯೆ ನೀವು ಈ ಥರ ಸ್ಟಫಿಂಗ್ ಥರ ಮಾ ಈ ಶೇಂಗಾ ಪುಡಿನ ಹಾಕ್ಕೊಂಬಿಟ್ಟು ನೀವು ಅದನ್ನು ಕೂಡ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೊಂದು ರೆಸಿಪಿ ನೀವು ನೀವು ಮನೇಲಿ ಟ್ರೈ ಮಾಡಿ. ಈ ಥರ ಯಾವ ಥರ ಬಂತು ಅಂತ ಈ ರೆಸಿಪಿನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲ್ನ ಮೊದಲು ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಮ್ಮ ವೀಡಿಯೋಗಳಿಗೆ ಲೈಕ್ ಮಾಡಿ. ಇದೇ ಥರ ಹೊಸ ಹೊಸ ಯುನೀಕ್ ರೆಸಿಪಿಗಳೊಂದಿಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.